ವರ ಮತ್ತೊಂದು ರಚನೆ ನಿನ್ನ ನಾಮಕೆ ಸರಿ ಈ ಕೃತಿಯು ಚೋಡಿ ರಾಗದಲ್ಲಿದೆ ಮತ್ತು ಆದಿತಾಳ ನಿನ್ನ ಸರಿ ಕೆ ಸರಿ ம கேசரி இல் நாத கடே என்ன ஜீப வயதில் நாம என்ன ஜீபன வயதில் நாம இல்ல நாம கேசரி இல்நாத காடே ஜீன வயச்சதிரா நான் மழில் நான் மழை வேதாரி எழுந்த புத காடு எந்த ஜீவன் வயச்சதில் நமதினா மழை கேத ரே எல் நோத காடு ஏ ಬಲ ಬದುಕೋ ತು ಸಂ ಕಲಾಪಕ್ಕೆ ದಹ ಬಿಕಾ ಬಲ ಬದುಕೋ ತು ಸಂಗ ಕಲ ಬಿಡುವುದು ನೀ ಬಲ ಬದುಕೋ ತು ಸಂ ಕಲ ಬಿಡುವುದು ತನ ಹೃದಯ ಬಯಸಿ ಸೋಚ ದಿಂಟಿ ತುಂಬು ಹೃದಯ ಬದೀಸಿ ಸೋಚ ದಿಂಟಿ ತುಂಬು ಮಧುರಕ್ಕೆ ಬಹದ ತಿಳ ಮಧುರಕ್ಕೆ ಬಹದ ತಿಳ ನಾನ ಮಾುತ ಕಾಡೆ ಜೀವನಿ ನಾಯ ನನಾನ ಗರಿ ಹಿಡೆ ಚಿತ್ತ ಬೇಡ್ ಲೂತ

ಅಮರ ಮುಖದ ನಮೀ ತನಂದೈಬು ದಮಮ ಶಂಕರ ಬಿದು ಇಲ್ ಅಮ ಶಂಕರ ಬಿದು ದಿಲ್ ನಾಯಾಮಯ ನಾಯಕರಿ ಇಲ್ ನುಧ ಕಡೆ ಎಂತ ಜೀವನ ವೈಜ ಇಳಿಲ್ ನನ ಮನ